ಉತ್ಸವ ನೋಡಿ ಖುಷಿಯಿಂದ ಆನಂದವಾಗಿ ನೋಡೋದೇ ಒಂದು ಮಹಾಪುಣ್ಯ. ಇದು ಏನದ ಅಂತಂದ್ರೆ ಇವತ್ತಿನ ಸ್ಥಿತಪ್ರಜ್ಞ ಸಿದ್ಧಾರೂಢಪ್ಪರು ಸ್ಥಿತಪ್ರಜ್ಞರ ಲಕ್ಷಣದಿಂದ ಇದ್ದರು. ಹಾಗೆ ಗುರುನಾಥಾರೂಢರ ಸ್ಥಿತಪ್ರಜ್ಞ ಅವರು ತಿಷ್ಠತಿ ಇತಿ ಸ್ಥಾ, ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರುವ ಸುಖದ ಸಮೃದ್ಧಿಯಲ್ಲಿ ಏನು ಬಾಳಿ ಬದುಕಿರೋರು ಯಾರು ಅಂತಂದ್ರೆ ಮಹಾಪುರುಷರು. ಅವರು ಏನದ ಆತ್ಯಂತಿಕ ದುಃಖದ ನಿವೃತ್ತಿ ಮತ್ತು ಪರಮಾನಂದ ಪ್ರಾಪ್ತಿಯ ಸುಖದ ಸಾಕ್ಷಾತ್ಕಾರವನ್ನು ಅನುಭವಿಸಿರೋರು ಯಾರಪ್ಪ ಅಂತಾರೆ ರಾಮಕೃಷ್ಣ ಪರಮಹಂಸರು, ಸಿದ್ಧಾರೂಢರು, ಶಿವಪುತ್ರಪ್ಪರು ಇವರೆಲ್ಲ. ಆದ್ದರಿಂದ ಏನದ ಅಂತಂದ್ರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನದ ಉಪದೇಶ ಮಾಡುವ ಪ್ರಸಂಗದೊಳಗೆ ಏನದ ಅಂತಂದ್ರೆ ಅರ್ಜುನ ಪ್ರಶ್ನೆ ಮಾಡ್ತಾನ. ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತತಿ ಕಿಂ ಪ್ರಭಾಷೇತ ಕಿಮಾಶೀತ ರೋಜೇತ ಕಿಂ. ಏ ಪರಮಾತ್ಮ ಸದ್ಗುರುನಾಥ, ಈ ಸ್ಥಿತಪ್ರಜ್ಞ ತಿಷ್ಠತಿ ಇತಿ ಸ್ಥಾ ಅಂತ ಏನದ ತಿಳಿದವನು ಮಹಾಪುರುಷವನು ಹೇಗೆ ಇರುತ್ತಾನೆ, ಹೇಗೆ ಕೂಡಿರ್ತಾನೆ, ಹೇಗೆ ಅಡ್ಡಾಡ್ತಾನೆ, ಹೇಗೆ ಓಡಾಡ್ತಾನೆ, ಹೇಗೆ ಏನದ ಅಂತಂದ್ರೆ ಈಗ ವ್ಯವಹಾರ ಮಾಡ್ತಾನೆ ಅಂತಂದ್ರೆ ನಮ್ಮ ನಿಮಗೆಲ್ಲ ಹೇಗೆ ಕಾಣ್ತದೋ ಹಾಗೇ ವ್ಯವಹಾರ ನಡೀತದೆ. ಪರಂತು ಏನದ ಅಂತಂದ್ರೆ ಬ್ರಹ್ಮವಿತ್ ಬ್ರಹ್ಮೈವ ಭವತಿ. ಅವ ಪರಮಾತ್ಮನ ಸ್ವರೂಪಿನೇ ಅದನ. ಅವ ಹೆಂಗದನಂತಂದ್ರೆ ಆತ್ಮ ಬ್ರಹ್ಮಾಭಿನ್ನವಾಗಿರುವ ಆತ್ಮ ಸಾಕ್ಷಾತ್ಕಾರವನ್ನು ತಿಳಿದು ಅವನು ಏನದ ಅಂತಂದ್ರೆ ಯೋ ವೈ ಭೂಮಾ ತತ್ಸುಖಂ, ಅವ ಏನದ ಅಂತ ತನ್ನ ಸ್ವಸ್ವರೂಪವಾಗಿರುವ ಆತ್ಮ ಸಾಕ್ಷಾತ್ಕಾರವನ್ನು ತಿಳಿದು ಅವನು ಏನದ ಅಂತಂದ್ರೆ ಏನು, ಈಗ ಅನೇಕ ನದಿಗಳು ಇರ್ತವೆ, ಗಂಗಾ, ಯಮುನಾ, ಸರಸ್ವತಿ, ಅವು ಇವು ಎಲ್ಲ ನದಿಗಳು ಎಲ್ಲಿಗೆ ಹೋಗಿ ಸೇರ್ತವೆ ಅಂತಂದ್ರೆ ಸಾಗರದೊಳಗೆ ಹೋಗಿ ಸೇರ್ತವೆ, ಆ ಸಮುದ್ರದೊಳಗೆ ಹೋಗಿ ಸೇರ್ತವೆ. ಆ ಸಮುದ್ರದೊಳಗೆ ಹೋಗಿ ಸೇರಿಂದೆ ಆ ನದಿ ಈ ನದಿ ಅಂತಂದ್ರೆ ಎಲ್ಲ ನದಿಗಳು ಹೋಗಿ ಎಲ್ಲಿ ಸೇರ್ಯಾವ ಅಂತಂದ್ರೆ ಸಮುದ್ರದಲ್ಲೇ ಏನದ ಅಂತಂದ್ರೆ ಏನು ಎಲ್ಲ ಅಲೆಗಳು ಅವು ಇವು ಎಲ್ಲ ಏನದ ಅಂತಂದ್ರೆ ಸಮುದ್ರನ ಆಗಿರ್ತದ. ಆಗ ಅವನ ಸ್ವರೂಪ ಏನಾಗಿರ್ತಂತ ಏನದ ಅಂತಂದ್ರೆ ಆವ ಪರಿಯ ಸುಖವ ಭಾವಿಸಿ ಬೇರೆಣಿಸಿದಡೆ ಜೀವ ಪರಮ ಯೋಗದ ನಿಜವನ್ನು ಅರಿದ ಸುಖಕ್ಕೆ ಸರಿಗಾಣೆ ಸಾಕೆನಿದ್ದೆ ಸವೇದೆ ಬೇರೊಂದನ್ನು ಬೇಕೆಂದಿದ್ದೆ ಕಡಿಯಳು ಜೋಗೆ ಗುಂದದೆ ನಿರುಪಮ ಶಂಭುಲಿಂಗವೇ ತಾನಾದ. ಅವ ಏನಾಗಿರ್ತಾನಂತಂದ್ರೆ ತನ್ನ ಆತ್ಮಸ್ವರೂಪವನ್ನೇ ತಿಳಿದು ಅವನೇನಾಗಿರ್ತಾನಂತಂದ್ರೆ ಮುಕ್ತನಾಗಿರ್ತಾನ. ಆದ್ದರಿಂದ ಭಗವದ್ಗೀತೆಯಲ್ಲಿ ಉದ್ಧರೇದ ಆತ್ಮನ ಆತ್ಮಾನಂ ಆತ್ಮಾನಂ ಅವಸಾದಯತ್ ಆತ್ಮವೇ ಆತ್ಮನ ಬಂದು ಆತ್ಮಯೋ ರಿಪುರಾತ್ಮನಃ. ಇಲ್ಲಿ ಆತ್ಮ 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 ಅಂತ ಏನದಂತ ಈ ಶ್ಲೋಕದಲ್ಲಿ ಒಂದು 8-10 ಸಲ ಆತ್ಮ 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 ಏನದ ಏನು ತನ್ನನ್ನು ತಾನು ತಿಳಿದುಕೊಂಡು ತನ್ನ ಆತ್ಮದ ಸ್ವರೂಪದಲ್ಲಿ ಆನಂದವಾಗಿ ನೆಲೆ ನಿಂತು ಅವನಿಗೇನದ ಅವನ ಕಣ್ಣಿಗೆ ಭೂಲೋಕ ಭೂರ್ಲೋಕ ಸುವರ್ಲೋಕ ಅತಳ ವಿತಳ ಮಹಾತಳ ಇವು ಯಾವ ಲೋಕಾದಿಗಳಿಗೆ ಅವನಿಗೆ ಕಾಣುವುದಿಲ್ಲ. ಈ ಪ್ರಪಂಚ ಜಗತ್ತೇ ಅವನಿಗೆ ತೋರುವುದಿಲ್ಲ. ಎಲ್ಲ ತೋರುವುದು ಏನಾಗಿ ತೋರ್ತದ ಅಂತಂದ್ರೆ ಇದು ಎಲ್ಲದೂ ಏನದ ಅಂತಂದ್ರೆ ಅದು ತನ್ನ ಸ್ವರೂಪ ಆಗಿ ಕಾಣ್ತದ, ಬ್ರಹ್ಮ ಸ್ವರೂಪ ಆಗಿ ಕಾಣ್ತದ. ಆದ್ದರಿಂದ ಅವ ಹೇಗಿರ್ತಾನಂತಂದ್ರೆ ಪ್ರಜಾಹತಿ ಯಥಾ ಕಾಮಾನ್, ಪ್ರಜಾಹತಿ ಯಥಾ ಕಾಮಾನ್ ಏನದ ಆತ್ಮನ್ಯವಾತ್ಮನ ಸ್ಪೃಷ್ಟ ಸ್ಥಿತಪ್ರಜ್ಞಸ್ಥದೋಚ್ಯತೆ. ಅಂದ್ರೆ ಆತ್ಮನನ್ನು ತಿಳಿದುಕೊಂಡು ಆತ್ಮನಲ್ಲಿಯೇ ನೆಲೆ ನಿಂತು ತನ್ನ ಸ್ವರೂಪವನ್ನು ಅನುಭವಿಸಿರ್ತಾನಂತಂದು ಹಿಂಗೆಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೆ. ಸ್ಥಿತಪ್ರಜ್ಞ ಲಕ್ಷಣವನ್ನು ಹೇಳ್ಕೊಂಡು ಬರ್ತಾರೆ. ಏನದ ಏ ಸಂಸ್ಪರ್ಶಜ ಭೋಗ ದುಃಖ ಯೋನಯೇ ಏವತೆ ಆದ್ಯಂತವಂತ ಕೌಂತೆಯ ನತೇಶು ರಮತೆ ಬುಧಃ. ಅವನು ಏನದ ಅಂತಂದ್ರೆ ಎಲ್ಲ ಆನಂದದ ಮಹಾಸ್ವರೂಪದಲ್ಲಿ ಇದ್ದುಕೊಂಡು ಅವನಿಗೆ ಭೋಗ ವೈಭವವಾಗಿರುವ ಈ ಸಂಪತ್ತಿನಲ್ಲಿ, ಈ ಪ್ರಪಂಚದ ವೈಭವದಲ್ಲಿ ಅವು ಕಂಡ್ರು ಏನದ ಅಂತಂದ್ರೆ ಇದ್ದರು ಅನುಭವಿಸಿದ್ರು ಏನದ ಅಂತಂದ್ರೆ ಯಾಗ ಈಗ ಕುಂಬಾರ ಹುಳ ಹೆಂಗಿರ್ತದ ಅಂತಂದ್ರೆ ಎಲ್ಲ ಪ್ರಪಂಚ ಎಲ್ಲ ಕಡೆಗೆ ಅಡ್ಡಾಡಿ ಓಡಾಡಿ ಹೋಗಿ ಬಂದರು ಅದು ಹೆಂಗಿರ್ತದ ಅಂತಂದ್ರೆ ಹೆಂಗೆ ಏನೂ ಅದಕ್ಕೆ ಅಂಟುವುದಿಲ್ಲಲ್ಲ. ಈ ಯಾವ ಕರ್ಮಾದಿಗಳು ಅಂದ್ರೆ ಅಂತ ಏನದ ಅಂತಂದ್ರೆ ಪಾಪಕರ್ಮ ಆಗಲಿ, ಪುಣ್ಯಕರ್ಮ ಆಗಲಿ, ಸುಕರ್ಮ ಆಗಲಿ, ಅಕರ್ಮ ವಿಕರ್ಮ ಆಗಲಿ, ಯಾವ ಕರ್ಮಾದಿಗಳಿಗೆ ಅವನು ಅಂಟುವುದಿಲ್ಲ. ಅವನು ಏನದ ಅಂತಂದ್ರೆ ಪರಮಾತ್ಮನ ಸ್ವರೂಪದಿಂದ ಇರ್ತಾನ.